ನಮಸ್ಕಾರ ವೀಕ್ಷಕರೇ, ಸತತವಾಗಿ ವೋಟ್ ಚೋರಿ ಆರೋಪ ಮಾಡ್ತಾ ಇರೋ ರಾಹುಲ್ಗೆ ಈ ಬಾರಿ ಅತಿ ದೊಡ್ಡ ಮುಖಭಂಗ ಆಗಿದೆ. ಈ ಸಲ ಶೇಪ್ ಔಟ್ ಆಗ್ತಾ ಇರೋದು ಎಲೆಕ್ಷನ್ ಕಮಿಷನ್ ಇಂದಲೋ ಅಥವಾ ಬಿಜೆಪಿಯಿಂದಲೋ ಅಲ್ಲ, ನೇರ ನೇರವಾಗಿ ಭಾರತದ ಜನರಿಂದ. ಇಷ್ಟು ಕ್ಲಾರಿಟಿ ಸಿಕ್ಕ ಮೇಲೂ ಆರೋಪವನ್ನ ಮುಂದುವರಿಸಿಕೊಂಡು ಹೋಗ್ತಾರೆ ಅಂದ್ರೆ ಇವರಿಗೆ ಸರಿಯಾದ ರೀತಿಯಲ್ಲಿ ರಾಜಕೀಯ ಮಾಡೋದಕ್ಕೆ ಬರೋದಿಲ್ಲ ಅನ್ನೋದು ಗ್ಯಾರಂಟಿ ಅಂತ ಜನರೇ ಹೇಳ್ತಾ ಇದ್ದಾರೆ. ಇದರ ಜೊತೆಗೆ ತಮ್ಮ ಆರೋಪವನ್ನ ಸತ್ಯ ಅಂತ ಬಿಂಬಿಸೋದಕ್ಕೆ ರಾಹುಲ್ ಎಷ್ಟೇ ಪ್ರಯತ್ನ ಪಡ್ತಾ ಇದ್ರೂ ಅದೆಲ್ಲವೂ ಒಂದಾದ ನಂತರ ಒಂದು ಸುಳ್ಳು ಅಂತ ಸಾಬೀತಾಗ್ತಾನೆ ಬಂದಿದೆ. ಈಗ ಬಿಹಾರದಲ್ಲಿ ಎಲೆಕ್ಷನ್ ಕಮಿಷನ್ ಅಕ್ರಮ ಮಾಡಿದೆ ಅಂತ ಆರೋಪಿಸೋದಕ್ಕೆ ಹೋಗಿ ಮತ್ತೆ ಸಿಕ್ಕಿಬಿದ್ದಿದ್ದಾರೆ. ಒಂದು ಕಡೆ ಕೈ ನಾಯಕರೆಲ್ಲ ಆರೋಪಗಳು ಜನರ ನಡುವೆ ಗೊಂದಲ ಸೃಷ್ಟಿಸೋದ್ರಲ್ಲಿ ಸುದ್ದಿ ಆಗ್ತಾ ಇದ್ರೆ, ಅತ್ತ ಪಾಪ್ಯುಲರ್ ಸಿಎಂ ಪಟ್ಟಿಯಲ್ಲಿ ಬಿಜೆಪಿ ನಾಯಕರು ಮುಂಚೂಣಿಯಲ್ಲಿದ್ದಾರೆ. ಎನ್ಡಿಎ ಮಿತ್ರರು ಕೂಡ ಅಭಿವೃದ್ಧಿ ಮೂಲಕ ಗಮನ ಸೆಳೀತಾ ಇದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಕಳೆದ ಒಂದು ತಿಂಗಳಿಂದ ಜನರ ತಲೆಯಲ್ಲಿ ವೋಟ್ ಚೋರಿ ಅನ್ನೋ ಪದವನ್ನ ಕೂರಿಸುವಲ್ಲಿ ರಾಹುಲ್ ಗಾಂಧಿ ಯಶಸ್ವಿಯಾಗಿದ್ದಾರೆ. ಬಿಹಾರ ಎಲೆಕ್ಷನ್ ಅಖಾಡದಲ್ಲಿ ರಾಹುಲ್ ಮಾಡಿದ ಕಮಾಲ್ ಏನು, ತಮ್ಮ ಇಷ್ಟು ವರ್ಷದ ರಾಜಕೀಯದಲ್ಲಿ ರಾಹುಲ್ ಸಾಧನೆ ಏನು ಅಂತ ಹುಡುಕ್ತಾ ಹೋದ್ರೆ ತಮ್ಮ ಅಜೆಂಡಾ ರೂಪದ ಆರೋಪಗಳನ್ನ ಜನರಿಗೆ ತಲುಪಿಸುವಲ್ಲಿ ಅವರು ಎಂದಿಗೂ ಸೋತಿಲ್ಲ ಅನ್ನೋದು ವಾಸ್ತವ. ರಾಹುಲ್ ವೋಟ್ ಚೋರಿ ಆರೋಪ ಮಾಡಿದ ಮೊದಲ ದಿನದಿಂದ ಇಲ್ಲಿಯ ತನಕ ಅವರು ಹೇಳ್ತಾ ಇರೋದು ಸುಳ್ಳು ಅನ್ನೋದಕ್ಕೆ ಪ್ರತಿದಿನವೂ ಒಂದಲ್ಲ ಒಂದು ಸಾಕ್ಷಿಗಳು ಸಿಗ್ತಾನೆ ಇದೆ. ಆದ್ರೆ ಅವರು ಆರೋಪ ಮಾಡೋದನ್ನ ಮಾತ್ರ ನಿಲ್ಸೇ ಇಲ್ಲ. ಸರಿ, ಇದನ್ನೆಲ್ಲ ಮಾಡ್ತಾ ಇರೋದು ಜನರನ್ನ ಗೊಂದಲಗೊಳಿಸೋದಕ್ಕೆ ಅಂತಲೇ ಅವರು ಅಂದ್ಕೊಂಡಿದ್ರು. ಅದಕ್ಕೆ ಈಗ ದೊಡ್ಡ ಮಟ್ಟದಲ್ಲಿ ಹೊಡೆತ ಬೀಳ್ತಾ ಇದೆ. ಹೊಸ ಸಮೀಕ್ಷೆಯೊಂದು ರಾಹುಲ್ಗೆ ಮುಖಭಂಗವನ್ನ ತರಿಸ್ತಾ ಇದೆ. ಕಳೆದ ಹಲವು ದಿನಗಳಿಂದ ಹಲವು ರೀತಿಯ ಸಮೀಕ್ಷೆಗಳು ಬರ್ತಾ ಇವೆ. ಈಗ ಬಂದಿರೋ ಸಮೀಕ್ಷೆ ಭಾರತದ ಜನರು ವೋಟ್ ಚೋರಿಯನ್ನ ನಂಬಿದ್ದಾರಾ ಇಲ್ವಾ ಅನ್ನೋದರ ಕುರಿತಂತೆ. ಇಂಡಿಯಾ ಟುಡೇ ಹಾಗೂ ಸಿ ವೋಟರ್ ಸಂಸ್ಥೆ ನಡೆಸಿದ್ದ ಈ ಸಮೀಕ್ಷೆಯಲ್ಲಿ ಬರೋಬ್ಬರಿ ಅರವತ್ನಾಲ್ಕು ಪರ್ಸೆಂಟ್ ಜನರು ಈಗಿನ ಎಲೆಕ್ಷನ್ ಪ್ರಕ್ರಿಯೆಗಳು ಸರಿಯಾಗಿ ನಡೀತಾ ಇದೆ, ನಮಗೆ ನಮ್ಮ ಸಿಸ್ಟಮ್ ಮೇಲೆ ನಂಬಿಕೆ ಇದೆ, ಏನೂ ಸಮಸ್ಯೆ ಇಲ್ಲ ಅನ್ನೋ ಅಭಿಪ್ರಾಯಗಳನ್ನ ಹೊರ ಹಾಕಿದ್ದಾರೆ. ಸುಮಾರು ಮೂವತ್ತೆರಡು ಪರ್ಸೆಂಟ್ ಜನರು ರಾಹುಲ್ ಗಾಂಧಿ ಮಾತನ್ನ ಒಪ್ಪಿದ್ದಾರೆ. ಎಲೆಕ್ಷನ್ ಕಮಿಷನ್ ಹಾಗೂ ಎಲೆಕ್ಷನ್ ಪ್ರಕ್ರಿಯೆ ಮೇಲೆ ಅನುಮಾನ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದಹಾಗೆ ಇದೆಲ್ಲದರ ಕೇಂದ್ರ ಬಿಂದು ಬಿಹಾರದಲ್ಲಿ ಈಗ ಆರೋಪ ಇರೋದು ಎಸ್ಐಆರ್ ಪ್ರಕ್ರಿಯೆ ಮೇಲೆ. ಈ ಕುರಿತಂತೆ ಕೂಡ ಜನರನ್ನ ಪ್ರಶ್ನೆ ಕೇಳಲಾಗಿದೆ. ಈ ವೇಳೆ ಬರೋಬ್ಬರಿ ಐವತ್ತೆಂಟು ಪರ್ಸೆಂಟ್ ಜನರು ಎಸ್ಐಆರ್ ಪ್ರಕ್ರಿಯೆ ಪರವಾಗಿ ಅಭಿಪ್ರಾಯವನ್ನ ಹೇಳಿದ್ದಾರೆ. ಈ ಪ್ರಕ್ರಿಯೆ ಬಗ್ಗೆ ನಮಗೆ ಯಾವ ಅನುಮಾನಗಳು ಇಲ್ಲ. ನಕಲಿ ವೋಟ್ಗಳನ್ನ ತೆಗೆದುಹಾಕೋದ್ರಿಂದ ಇನ್ನೂ ಪಾರದರ್ಶಕವಾಗಿ ಚುನಾವಣೆ ನಡೆಸಿದಂತೆ ಆಗ್ತಾ ಇದೆ. ನಮ್ಮ ದೇಶದ ಪ್ರಜೆಗಳಿಗೆ ಮಾತ್ರ ವೋಟ್ ಹಕ್ಕು ಅನ್ನೋದನ್ನ ಈ ಮೂಲಕ ದೃಢಪಡಿಸಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಹದಿನೇಳು ಪರ್ಸೆಂಟ್ ಜನರು ರಾಹುಲ್ ಹಾಗೂ ಅವರ ಮಿತ್ರಕೂಟಗಳ ಆರೋಪವನ್ನ ಒಪ್ಪಿಕೊಂಡಿದ್ದು ವೋಟ್ ಚೋರಿ ಆಗ್ತಾ ಇದೆ, ಆಡಳಿತ ಪಕ್ಷದ ಸಹಾಯ ಪಡೆದುಕೊಂಡು ಮೋಸ ಮಾಡೋ ಕೆಲಸ ಆಗ್ತಾ ಇದೆ ಅನ್ನೋ ಅಭಿಪ್ರಾಯಗಳನ್ನ ಹೊರ ಹಾಕಿದ್ದಾರೆ. ಇನ್ನು ಹನ್ನೆರಡು ಪರ್ಸೆಂಟ್ ಜನರು ಇನ್ನೊಂದು ರೀತಿಯ ಅಭಿಪ್ರಾಯವನ್ನ ಹೊರ ಹಾಕಿದ್ದಾರೆ. ಪ್ರಕ್ರಿಯೆ ನಡೆಸೋದು ಸರಿ, ಆದರೆ ಎಲೆಕ್ಷನ್ ಟೈಮ್ನಲ್ಲಿ ಈ ಪ್ರಕ್ರಿಯೆ ನಡೆಸ್ತಾ ಇರೋದ್ರಿಂದ ನಮಗೆ ಸ್ವಲ್ಪ ಅನುಮಾನ ಇದೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಆದರೆ ರಾಷ್ಟ್ರ ಮಟ್ಟದಲ್ಲಾಗ್ಲಿ ಅಥವಾ ಬಿಹಾರದ ಮಟ್ಟದಲ್ಲಾಗ್ಲಿ ದೊಡ್ಡ ಸಂಖ್ಯೆಯಲ್ಲಿ ಜನರು ರಾಹುಲ್ ವಿರುದ್ಧ ದಿಕ್ಕಲ್ಲಿ ನಿಂತಿದ್ದಾರೆ. ಆದ್ರಿಂದ ಸುಳ್ಳುಗಳನ್ನ ಎಷ್ಟು ಸಲ ಹೇಳಿದ್ರು ಅದು ನಿಜ ಆಗೋದಿಲ್ಲ ಅನ್ನೋ ಮಾತು ಜನರಿಂದಲೇ ಬಂದಂತೆ ಕಾಣಿಸ್ತಾ ಇದೆ.
ಅಲ್ಲಿಗೆ ರಾಹುಲ್ ಆರೋಪಗಳೆಲ್ಲ ಸುಳ್ಳು ಅನ್ನೋದನ್ನೇ ಜನರು ನಂಬಿದ್ದಾರೆ ಅನ್ನೋದು ಮತ್ತೆ ಸಾಬೀತಾಗಿದೆ. ಈ ಅಜೆಂಡಾ ಶುರು ಮಾಡೋದಕ್ಕೂ ಮುನ್ನ ಪಾರ್ಲಿಮೆಂಟ್ ಭವನದ ಮುಂದೆ ನಿಂತು ನಮ್ಮ ಬಳಿ ದೊಡ್ಡ ಪ್ರೂಫ್ ಇದೆ, ಆಟೋಮ್ ಬಾಂಬ್ ಇದೆ, ಬ್ಲಾಸ್ಟ್ ಆಗುತ್ತೆ ಅನ್ನೋದನ್ನೆಲ್ಲ ರಾಹುಲ್ ಹೇಳಿದ್ರು. ಆದ್ರೆ ಅವರ ಬಳಿ ಇರೋ ಅಸ್ತ್ರಗಳು ಅವರ ಬುಡದಲ್ಲೇ ಬ್ಲಾಸ್ಟ್ ಆದಂತೆ ಕಾಣಿಸ್ತಾ ಇದೆ. ಸರಿ, ಇಂತ ಆರೋಪ ಮಾಡಿದ್ರೆ ಅವರ ಬೆಂಬಲಿಗರು ಖಂಡಿತ ನಂಬೇ ನಂಬ್ತಾರೆ, ಅದನ್ನೇ ಹೇಳ್ಕೊಂಡು ಓಡಾಡ್ತಾರೆ. ಆರು ದಶಕಗಳಿಂದ ಗಟ್ಟಿಯಾಗಿ ಬೇರೂರಿರೋ ಎಕೋ ಸಿಸ್ಟಮ್ ಕೂಡ ಇದನ್ನ ಹರಡಿಸೋದಕ್ಕೆ ಸಹಾಯ ಮಾಡುತ್ತೆ, ಎಲ್ಲವೂ ಸರಿ. ಆದ್ರೆ ಸಾಮಾನ್ಯ ಜ್ಞಾನ ಇರೋ ನಾಗರಿಕರನ್ನ ಯಾಮಾರಿಸೋದಕ್ಕೆ ಇಷ್ಟು ಸಾಕಾಗೋದಿಲ್ವಲ್ಲ. ಎಲೆಕ್ಷನ್ ಕಮಿಷನ್ ಅವತ್ತೇ ಸ್ಪಷ್ಟವಾಗಿ ಅಫಿಡವಿಟ್ ಸಲ್ಲಿಸಿ ಆರೋಪ ಮಾಡಿ ಅಂತ ಹೇಳಿತ್ತು. ಇದುವರೆಗೂ ಸಲ್ಲಿಕೆ ಆಗಿಲ್ಲ. ಕ್ಷಮೆ ಕೇಳಿ ಅಂದ್ರೆ ಅದನ್ನು ಕೂಡ ಮಾಡ್ತಾ ಇಲ್ಲ. ಇದೆಲ್ಲವನ್ನ ನೋಡಿ ಜನರೇ ಈಗ ತೀರ್ಪು ಕೊಟ್ಟಂತಾಗಿದೆ. ಇನ್ನು ಈಗಾಗಲೇ ಎಲ್ಲಾ ಸುಳ್ಳುಗಳು ಎಕ್ಸ್ಪೋಸ್ ಆಗಿವೆ ಅನ್ನೋದನ್ನ ನೋಡ್ತಾ ಇದ್ದೀರಾ. ಆದ್ರೂ ಕೂಡ ಹೊಸ ಹೊಸ ಅಸ್ತ್ರಗಳನ್ನ ಬಿಡೋದನ್ನ ಮಾತ್ರ ರಾಹುಲ್ ಅಂಡ್ ಟೀಮ್ ನಿಲ್ಲಿಸಿಲ್ಲ. ಈ ಹಿಂದೆ ಬೆಂಗಳೂರಿನ ಒಂದೇ ಮನೆಯಲ್ಲಿ ಎಂಬತ್ತು ಜನ ಇದ್ದಾರೆ ಅಂತ ಆರೋಪ ಮಾಡಿದ್ರು. ಕೊನೆಗೆ ಅದು ಸುಳ್ಳು ಅನ್ನೋದು ಕೂಡ ಸಾಬೀತಾಗಿತ್ತು. ಈಗ ಬಿಹಾರದ ಒಂದೇ ಅಡ್ರೆಸ್ ನಲ್ಲಿ ಬರೋಬ್ಬರಿ ಒಂಬೈನೂರ ನಲವತ್ತೇಳು ಜನ ಇದ್ದಾರೆ, ಅದೆಲ್ಲ ಫೇಕ್ ವೋಟ್ ಅಂತ ಹೇಳಿದ್ರು. ಅದು ಕೂಡ ಸುಳ್ಳು ಅನ್ನೋದು ಸಾಬೀತಾಗಿದೆ. ಆಗಸ್ಟ್ ಇಪ್ಪತ್ತೆಂಟರಂದು ಈ ಕುರಿತಂತೆ ಒಂದಷ್ಟು ದಾಖಲೆಗಳನ್ನ ಕಾಂಗ್ರೆಸ್ ಅಫಿಷಿಯಲ್ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಲಾಗಿತ್ತು. ಅದನ್ನ ರಾಹುಲ್ ಗಾಂಧಿ ಶೇರ್ ಮಾಡಿದ್ರು. ಬಿಹಾರದ ಗಯಾ ಜಿಲ್ಲೆಯ ನಿದಾನಿ ಗ್ರಾಮದಲ್ಲಿ ಗೋಲ್ಮಾಲ್ ಆಗಿದೆ. ಬೂತ್ ನಂಬರ್ ನೂರ ಅರವತ್ತೊಂದರಲ್ಲಿ ಒಂದೇ ಮನೆಯಲ್ಲಿ ಒಂಬೈನೂರ ನಲವತ್ತೇಳು ಜನರು ಇದ್ದಾರೆ ಅನ್ನೋದನ್ನ ದಾಖಲೆ ಹೇಳ್ತಾ ಇದೆ. ಸುಮಾರು ನೂರು ಮನೆಗಳಿಗೆ ಹೌಸ್ ನಂಬರ್ ಆರು ಅನ್ನೋ ಬೋರ್ಡ್ ಇದೆ. ಇದಕ್ಕೆ ನಾವು ವೋಟ್ ಚೋರಿ ಆರೋಪ ಮಾಡ್ತಾ ಇರೋದು ನೋಡಿ ಅಂತ ಹೇಳಿ ಪೋಸ್ಟ್ ಮಾಡ್ತಾರೆ. ಇದರ ಜಾಡು ಹಿಡಿಯೋ ಎಲೆಕ್ಷನ್ ಕಮಿಷನ್ ವಾಸ್ತವ ಏನು ಅನ್ನೋದನ್ನ ಪತ್ತೆ ಹಚ್ಚೋ ಕೆಲಸ ಮಾಡುತ್ತೆ. ಈ ಆರೋಪದ ಬೆನ್ನಲ್ಲೇ ಜಿಲ್ಲಾ ಮೆಜಿಸ್ಟ್ರೇಟ್ ಹಾಗೂ ಚೀಫ್ ಎಲೆಕ್ಷನ್ ಆಫೀಸರ್ ಇದನ್ನ ಸುಳ್ಳು ಅಂತ ಹೇಳಿ ತಿರಸ್ಕರಿಸ್ತಾರೆ. ಅದಕ್ಕೆ ಕ್ಲಾರಿಟಿ ಕೊಡ್ತಾ ಹೋಗುವ ಅವರು ನಿದಾನಿ ಸೇರಿದಂತೆ ಹಲವು ಗ್ರಾಮಗಳಲ್ಲಿ ಇನ್ನೂ ಹೌಸ್ ನಂಬರ್ ಅಲಾಟ್ ಮಾಡಿಲ್ಲ. ತಾತ್ಕಾಲಿಕವಾಗಿ ನಂಬರ್ಗಳನ್ನ ನೀಡಲಾಗಿದ್ದು ಅದು ರಿಪೀಟ್ ಆಗಿದೆ. ಅದನ್ನೇ ವೋಟರ್ ಲಿಸ್ಟ್ಗೆ ಜನರು ನೀಡಿದ್ದಾರೆ. ಇಲ್ಲಿ ಯಾರು ನಕಲಿ ಅಲ್ಲ, ಯಾವ ಫೇಕ್ ವೋಟ್ಗಳು ಇಲ್ಲ ಅಂತ ಸ್ಪಷ್ಟನೆ ಕೊಡ್ತಾರೆ. ಆದ್ರೆ ಇಷ್ಟೆಲ್ಲ ಹೇಳಿದ್ರೆ ಸಾಕಾಗೋದಿಲ್ಲ, ಮತ್ತದೇ ಆರೋಪ ಮಾಡೋ ಸಾಧ್ಯತೆ ಹಿನ್ನೆಲೆ ಆ ಗ್ರಾಮದ ಜನರನ್ನ ಕರೆಸಿ ಅವರ ಬಾಯಲ್ಲೇ ಸತ್ಯ ಏನು ಅನ್ನೋದನ್ನ ಹೇಳಿಸಿ ವಿಡಿಯೋ ಮಾಡಿ ಅದನ್ನ ಡಿಸ್ಟಿಕ್ ಮ್ಯಾಜಿಸ್ಟ್ರೇಟ್ ಗಯಾದ ಅಧಿಕೃತ ಪೇಜ್ನಲ್ಲಿ ಪೋಸ್ಟ್ ಕೂಡ ಮಾಡಿಸಲಾಗುತ್ತೆ. ಇವರೆಲ್ಲ ಸಾವಿರದ ಒಂಬೈನೂರ ಎಂಬತ್ತೇಳರಿಂದಲೂ ಅದೇ ಬೂತ್ನಿಂದ ವೋಟ್ ಮಾಡ್ತಾ ಇರೋ ಜನರು. ನಿಜವಾದ ಯಾವ ವೋಟ್ಗಳ ಹೆಸರು ಕೂಡ ತೆಗೆದುಹಾಕಲಾಗಿಲ್ಲ. ಅಕ್ರಮ ವಲಸಿಗರ ಹೆಸರನ್ನ ಮಾತ್ರ ತೆಗೆದುಹಾಕಿರೋದು ಅಂತ ಮತ್ತೊಮ್ಮೆ ಸ್ಪಷ್ಟನೆ ನೀಡಲಾಗಿದೆ. ಏನೋ ರಾಹುಲ್ ಆರೋಪಗಳು ತಾರಕಕ್ಕೇರ್ತಾ ಇದ್ದ ಹಾಗೆ ಅನುಮಾನ ಇದ್ರೆ ಮನವಿ ಸಲ್ಲಿಸಿ ಅಂತ ಹೇಳಲಾಗಿತ್ತು. ಆದ್ರೆ ಯಾರೂ ಅದನ್ನ ಮಾಡ್ಲಿಲ್ಲ. ಹೊಸದಾಗಿ ವೋಟರ್ ಹೆಸರು ಸೇರ್ಪಡೆ ಕಾರ್ಯ ಭರದಿಂದ ಸಾಗ್ತಾ ಇದ್ದು, ಈ ಹೊತ್ತಲ್ಲಿ ಅಚಾನಕ್ಕಾಗಿ ಒಂದು ಬೆಳವಣಿಗೆ ನಡೆದಿದೆ. ಕಳೆದ ಒಂದು ತಿಂಗಳಲ್ಲಿ ಎಲೆಕ್ಷನ್ ಕಮಿಷನ್ಗೆ ಎರಡು ಲಕ್ಷ ಅಪ್ಲಿಕೇಶನ್ಗಳು ಬಂದಿದ್ವು. ಅದರಲ್ಲಿ ಸೇರ್ಪಡೆಗೆ ಬಂದ ಇಪ್ಪತ್ತೊಂಬತ್ತು ಸಾವಿರ ಅಪ್ಲಿಕೇಶನ್ಗಳನ್ನ ಬಿಟ್ಟು ಬಾಕಿ ಎಲ್ಲವೂ ಹೆಸರು ಡಿಲೀಟ್ ಮಾಡುವಂತೆ ಅಪ್ಲಿಕೇಶನ್ ಬಂದಿದೆ. ಕಮ್ಯುನಿಸ್ಟ್ ಪಕ್ಷದ ಕಡೆಯಿಂದ ಬಂದಿದ್ದ ನೂರ ಹದಿನೆಂಟು ಅಪ್ಲಿಕೇಶನ್ ನಲ್ಲಿ ನೂರ ಮೂರು ಹೆಸರುಗಳನ್ನ ಡಿಲೀಟ್ ಮಾಡುವಂತೆ ಕೋರಲಾಗಿತ್ತು. ಅಲ್ಲಿಗೆ ಡಬಲ್ ವೋಟ್ ಯಾರದ್ದು ಅನ್ನೋ ಕ್ಲಾರಿಟಿ ಸಿಗ್ತಾ ಇದೆ ಅಂತ ಚರ್ಚೆಗಳಾಗ್ತಾ ಇದೆ.
ಕೈ ನಾಯಕ ಯೋಗೇಂದ್ರ ಯಾದವ್ ಎರಡು ಕೋಟಿ ವೋಟ್ ಡಿಲೀಟ್ ಆಗಿದೆ ಅಂತ ಹೇಳಿದ್ರು. ಸರಿ ಆಯ್ತು, ಒಂದು ವೇಳೆ ಹಾಗೆ ಆಗಿದ್ರೆ ಅಪ್ಲಿಕೇಶನ್ ಕೊಡಿ, ಸರಿ ಮಾಡ್ತೀವಿ ಅಂತ ಹೇಳಿದ್ರೆ ಒಂದೇ ಒಂದು ಅಪ್ಲಿಕೇಶನ್ ಕೂಡ ಕಾಂಗ್ರೆಸ್ ಕಡೆಯಿಂದ ಬಂದಿಲ್ಲ. ಇದು ಸುಳ್ಳು ಆರೋಪ ಅನ್ನೋದಕ್ಕೆ ಮತ್ತಷ್ಟು ಪುಷ್ಟಿ ಕೊಟ್ಟಂತಾಗ್ತಾ ಇದೆ. ಇನ್ನು ಈ ಹೊತ್ತಲ್ಲಿ ದೇಶದಲ್ಲಿ ಪಾಪ್ಯುಲರ್ ಸಿಎಂ ಯಾರು ಅನ್ನೋ ಸಮೀಕ್ಷೆಗಳು ಕೂಡ ಬಂದಿದ್ದು, ಆ ಲಿಸ್ಟ್ನಲ್ಲಿ ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ಅಗ್ರಸ್ಥಾನದಲ್ಲಿದ್ದಾರೆ. ಮೂವತ್ತಾರು ಪರ್ಸೆಂಟ್ ಜನಬೆಂಬಲದೊಂದಿಗೆ ಅವರು ಮೊದಲ ಸ್ಥಾನದಲ್ಲಿದ್ರೆ, ಹದಿಮೂರು ಪರ್ಸೆಂಟ್ ಜನಪ್ರಿಯತೆ ಮೂಲಕ ಮಮತಾ ಬ್ಯಾನರ್ಜಿ ಎರಡನೇ ಸ್ಥಾನದಲ್ಲಿದ್ದಾರೆ. ಏಳು ಪರ್ಸೆಂಟ್ ಜನಪ್ರಿಯತೆಯ ಮೂಲಕ ಚಂದ್ರಬಾಬು ನಾಯ್ಡು ಮೂರನೇ ಸ್ಥಾನದಲ್ಲಿದ್ದಾರೆ. ಪಾಪ್ಯುಲಾರಿಟಿಯಲ್ಲಿ ಎನ್ಡಿಎ ಸಿಎಂಗಳಿಗೆ ಬರೋಬ್ಬರಿ ನಲವತ್ತೇಳು ಪರ್ಸೆಂಟ್ ಜನಬೆಂಬಲ ವ್ಯಕ್ತವಾಗಿದೆ. ಎನ್ಡಿ ಒಕ್ಕೂಟದ ಸಿಎಂಗಳಿಗೆ ಒಟ್ಟು ನಲವತ್ತೊಂದು ಪರ್ಸೆಂಟ್ ಜನಪ್ರಿಯತೆ ಸಿಕ್ಕಿದೆ. ಇನ್ನು ಒಂದು ರಾಜ್ಯ ಕಂಡ ಸಿಎಂಗಳ ಪೈಕಿ ಪಾಪ್ಯುಲಾರಿಟಿಯಲ್ಲಿ ಅಗ್ರಸ್ಥಾನ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಸರ್ಮಾಗೆ ಸಿಕ್ಕಿದೆ. ಅಲ್ಲಿಗೆ ಇಬ್ಬರು ಹಿಂದುತ್ವದ ಫೈರ್ ಬ್ರ್ಯಾಂಡ್ಗಳಿಗೆ ಅಗ್ರಸ್ಥಾನ ಸಿಕ್ಕಿರೋದು ಬಿಜೆಪಿಗೆ ಪಾಸಿಟಿವ್ ಆಗ್ತಾ ಇದೆ. ಇನ್ನು ಎನ್ಡಿ ಒಕ್ಕೂಟ ಆರೋಪಗಳಲ್ಲೇ ಕಾಲ ಕಳೀತಾ ಇದ್ರೆ ಎನ್ಡಿಎ ನಾಯಕರು ಅಭಿವೃದ್ಧಿ ಮೂಲಕ ಸುದ್ದಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಹೇಳಿದ್ವಿ. ಆಂಧ್ರ ಪ್ರದೇಶಕ್ಕೆ ಒಂದು ಸುಸಜ್ಜಿತ ರಾಜಧಾನಿ ನಿರ್ಮಾಣಕ್ಕೆ ಚಿತ್ತ ನೆಟ್ಟಿರೋ ಸಿಎಂ ಚಂದ್ರಬಾಬು ನಾಯ್ಡು ಈಗ ದಕ್ಷಿಣ ಭಾರತದ ಪ್ರಮುಖ ಸಿಟಿಗಳನ್ನ ಸಂಪರ್ಕಿಸೋದಕ್ಕೆ ಬುಲೆಟ್ ಟ್ರೈನ್ ಅನೌನ್ಸ್ ಮಾಡಿದ್ದಾರೆ. ಅಮರಾವತಿ, ಹೈದರಾಬಾದ್, ಬೆಂಗಳೂರು ಹಾಗೂ ಚೆನ್ನೈಯನ್ನ ಈ ಟ್ರೈನ್ ಸಂಪರ್ಕಿಸಲಿದೆ. ಐದು ಕೋಟಿ ಜನರಿಗೆ ಇದು ಸಹಕಾರಿಯಾಗಲಿದ್ದು, ಇದರ ಸರ್ವೆ ಕೆಲಸ ನಡೀತಾ ಇದೆ ಅಂತ ಹೇಳಿದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.